ವಿಷ್ಣು ಸ್ಮಾರಕ ತೆರವು ವಿಚಾರಕ್ಕೆ ರಮೇಶ್ ಭಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ನಟ vishnuvardhan ಆಪ್ತರಾಗಿರುವಂತಹ ನಟ ರಮೇಶ್ ಭಟ್ ಈ ವಿಚಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಷ್ಣು ಸ್ಮಾರಕವನ್ನ ತೆರವು ಮಾಡಿರುವಂತಹ ವಿಚಾರವಾಗಿ ನಟ vishnuvardhan ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತಹ ಹಿರಿಯ ನಾಯಕ ಕಲಾವಿದರಾಗಿರುವಂತಹ ರಮೇಶ್ ಭಟ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಡಿಯೋವನ್ನ ಮಾಡಿ ಬೇಸರವನ್ನ ಹೊರಗಾಕಿದ್ದಾರೆ ಕನ್ನಡದ ನಟ. ಇದೊಂದು ದೊಡ್ಡ ದುರಂತ, ಹೀಗೆ ಆಗಬಾರ್ದಿತ್ತು. ಒಬ್ಬ ಶ್ರೇಷ್ಠ ನಟನಿಗೆ ಸಿಗಬೇಕಾದಂತಹ ಒಂದು ಸ್ಥಾನಮಾನ ಯಾವುದು ಕೂಡ ಸಿಕ್ಕಿಲ್ಲ ವಿಷ್ಣು ಅವ್ರಿಗೆ. ದೇವರನ್ನ ನೋಡ್ಲಿಕ್ಕೆ ಅವರು ಇದ್ದಲ್ಲಿಗೆ ಹೋಗ್ಬೇಕಲ್ವ ನಾವು? ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ದೇವರ ಫೋಟೋ ಇರುತ್ತೆ, ಆದ್ರೂ ನಾವು ದೇಗುಲಕ್ಕೂ ಹೋಗಿ ದರ್ಶನವನ್ನ ಪಡಿತೇವೆ. ಅಭಿಮಾನಿಗಳ ಭಾವನೆಗೆ ಧಕ್ಕೆ ಉಂಟಾಗಿದೆ ಇದರಿಂದ, ಯಾರಿಂದಲೂ ಕೂಡ ಇದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ತಮ್ಮ ಭಾವನೆಯನ್ನ ಹೊರಗಾಕಿದ್ದಾರೆ, ಅಸಮಾಧಾನವನ್ನ ಬಿಚ್ಚಿಟ್ಟಿದ್ದಾರೆ. ಇಷ್ಟು ದಿನ ಈ ಜಾಗಕ್ಕೆ ಹೋರಾಡಿದಂತ ಅಭಿಮಾನಿಗಳಿಗೆ ರಮೇಶ್ ಒಂದಿಷ್ಟು ಸಲಹೆ ಕೂಡ ಕೊಟ್ಟಿದ್ದಾರೆ. ಜಾಗದ ಮಾಲೀಕರ ಮನವೊಲಿಸುವಂತಹ ಕಾರ್ಯ ಆಗಬೇಕು ಅಂತ ಹಿರಿಯ ಕಲಾವಿದ ರಮೇಶ್ ಭಟ್ ಅವರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜೊತೆಲಿ ವಿಡಿಯೋವನ್ನ ಮಾಡಿ ತಮ್ಮ ನೋವನ್ನ ಹೊರಗಾಕಿದ್ದಾರೆ. ಈ ರೀತಿಯಾಗಿ ಆಗಬಾರ್ದಿತ್ತು ಅನ್ನೋದಾಗಿ.
ದೊಡ್ಡ ದುರಂತ, ಹೀಗಾಗಬಾರ್ದಿತ್ತು. ಒಬ್ಬ ಶ್ರೇಷ್ಠ ನಟನಿಗೆ ಇದ್ದಾಗ, ನಮ್ಮನ್ನು ಬಿಟ್ಟು ಹೋದಾಗಲೂ ಅವರಿಗೆ ಸಿಕ್ಕಬೇಕಾದ ಗೌರವ, ಸ್ಥಾನ, ಮಾನ ಯಾವುದೂ ಸಿಕ್ಕಿಲ್ಲ. ಮನಸ್ಸಿಗೆ ತುಂಬ ನೋವಾಗಿದೆ. ದೇವರನ್ನ, ಪ್ರೀತಿ ಪಾತ್ರರನ್ನ ನೋಡೋದಕ್ಕೆ ಅವರಿದ್ದಲ್ಲಿಗೆ ಹೋಗ್ಬೇಕಲ್ವಾ? ದೇವರಿಗೆ ಕೈ ಮುಗಿಯೋದಕ್ಕೆ ಪ್ರತಿಯೊಬ್ಬರ ಮನೆಯಲ್ಲೂ ದೇವರ ಫೋಟೋ ಇರುತ್ತೆ. ಆದರೂ ದೇವ ಮಂದಿರಕ್ಕೆ ಹೋಗಿ ದರ್ಶನ ಪಡೆದು ಕೈ ಮುಗಿದಾಗ ಸಿಕ್ಕುವ ಸಮಾಧಾನವೇ ಬೇರೆ. ಆ ಸಮಾಧಾನಕ್ಕೆ, ಅಭಿಮಾನಿಗಳ ಭಾವನೆಗೆ ಧಕ್ಕೆ ಉಂಟಾಗಿದೆ. ಯಾರಿಂದಲೂ ಇದನ್ನು ಸರಿ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಯಾಕೆಂದ್ರೆ ಕಾನೂನಿಗೆ ಕರುಣೆ ಇಲ್ಲ, ಎಲ್ಲರೂ ತಲೆಬಾಗಲೇಬೇಕು. ಇಷ್ಟು ದಿನ ಈ ಜಾಗಕ್ಕಾಗಿ ಹೋರಾಡಿದ ಅಭಿಮಾನ ಗುಂಪೆ ಇನ್ನೊಂದು ಪ್ರಯತ್ನ ಮಾಡಬಹುದು. ಜಾಗದ ಮಾಲೀಕರ ಮನಸ್ಸನ್ನು ಒಪ್ಪಿಸುವಂತ ಕಾರ್ಯ ಮಾಡ್ತಾರೆ.
ಅವರಿಗೆ ಜಯ ಸಿಕ್ಕಲಿ, ಶುಭವಾಗಲಿ, ಒಳ್ಳೆಯದನ್ನು ಬಯಸೋಣ.